ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ವತಿಯಿಂದ ಇಂದು ಆನೇಕಲ್ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರುಗಳ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಾಸಭೆಯನ್ನು ಆನೇಕಲ್ ತಾಲೂಕಿನ ರಾಜ ರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರಾದ ಬಿ ಜಿ ಆಂಜಿನಪ್ಪನವರು ಹಾಗೂ ಹಾಲಿ ಅಧ್ಯಕ್ಷರಾದ ಪಿ ರಾಜ್ಕುಮಾರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಮುಖ್ಯ ಕಾರ್ಯನಿರ್ವಾಹಕರುಗಳು ಹಾಗೂ ಅಧ್ಯಕ್ಷರುಗಳು ಭಾಗವಹಿಸಿದರು. ತಮ್ಮ ತಮ್ಮ ಒಕ್ಕೂಟದಲ್ಲಿ ನಡೆಯುವ ಕುಂದು ಕೊರತೆಗಳ ಬಗ್ಗೆ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಜೊತೆ ಚರ್ಚಿಸಿ ಮಾಹಿತಿಯನ್ನು ಪಡೆದರು.
ಹಾಲು ಉತ್ಪಾದಕರು
ನಾನು
ಹಾಲು ಉತ್ಪಾದಕರದಿಂದ.
ನಮಗೆ ನಮ್ಮ ಸಂಘದಲ್ಲಿ ನಾಲ್ಕು ಮೂರು ಎ ಟಿ ಇದೆ, ಒಂದು ಅನಲೈಸರ್ ಇದೆ.
ಹ್ಞೂ ಬನ್ನಿರಿ.
ರೈಲ್ ಕಂಪ್ನಿದು ಮ್ಯಾನ್ಯುಯಲ್ ಇದೆ, ಆಟೋಮೆಟಿಕ್ ಇದೆ. ಅದೇನಾದರೂ ರಿಪೇರಿ ಆಗುತ್ತೆ ಯಾರಾದರೂ ಸಾಮಾನ್ಯ ರಿಪೇರಿ ಆದಾಗ ಬೆಂಗಳೂರು ಬೆಂಗಳೂರು ರೈಲ್ ಆಫೀಸ್ಗೆ ಹೋಗಿ ಮಾಡಿಸ್ಕೊಂಡು ಬರ್ತಾ ಇದ್ವಿ.
ಗಣೇಶಣ್ಣ, ಗಣೇಶಣ್ಣ, ಗಣೇಶಣ್ಣ.
ಇತ್ತೀಚೆಗೆ ಅವರು ಸರಿಯಾಗಿ ಮಾಡ್ತಾ ಇಲ್ಲ. ಫೋನ್ ಮಾಡಿದ್ರೆ ಯಾರು ಬರ್ತಾ ಇಲ್ಲ. ಒಂದೊಂದು ನಲವತ್ತು ನಲವತ್ತು ಸಾವಿರ ರೂಪಾಯಿ ಅದು. ನಮಗೀಗ ವಿಷಯ ಇವ್ರು ತಿಳಿಸಿದ್ರೆ, ಯಾರು ನಮ್ಮ ಕ್ಯಾಂಪ್ ಆಫೀಸಲ್ಲಿ ಇದ್ದಾರಲ್ಲ, ಅವ್ರಿಗೆ ಅಷ್ಟೊಂದು ರಿಪೇರಿ ಮಾಡೋಂಥ ಟೆಕ್ನಿಷಿಯನ್ ಅಲ್ಲ ಅವರು. ಯಾರು ಎ ಎಂ ಟಿಗಳು, ರೈಲ್ ಕಂಪ್ನಿಗಳು. ನಮ್ಗೆ ಯಾರು ವ್ಯವಸ್ಥೆ ಮಾಡಿ ಹೊಸ ತಗೋಬೇಕು ಅಂದ್ರೆ ಮತ್ತೆ ನಲ್ವತ್ತು ಸಾವಿರ ರೂಪಾಯಿ ಹಾಕಿದ್ರೆ ನಮ್ಗೆ ನಿಜವಾಗ್ಲೂ ಭಾಳ ನಷ್ಟ ಆಗುತ್ತೆ ಸಂಘದಲ್ಲಿ. ಈಗಾಗಲೇ ಮೂರು ಎ ಎಂ ಟಿ ಇದೆ ನಮ್ಮದು. ಎರಡು ಆಟೋಮೆಟಿಕ್ ಇದೆ, ಒಂದು ಮ್ಯಾನ್ಯುಯಲ್ ಇದೆ, ಒಂದು ಅನಲೈಸರ್ ಇದೆ. ಅನಲೈಸರ್ಗಳು ಅಷ್ಟೇ, ಅನಲೈಸರ್ಗಳ ಗುಣಮಟ್ಟ ನಿಮ್ಗೆ ಗೊತ್ತಿರೋದು ಒಂದು. ಎರಡನೇದು ಏನು, ಪ್ರತಿ ವರ್ಷ ನಮಗೆ ಪ್ರತಿ ತಿಂಗಳು ಏನು ಸಪ್ಲೈ ಮಾಡ್ತಾರೆ ಸಂಘ ಸೊಸೈಟಿಗಳಿಗೆ, ಸಂಘಗಳಿಗೆ ಒಕ್ಕೂಟದಿಂದ, ಅದಕ್ಕೆ ಸರಿಯಾದ ಹೆಸರುಗಳಿಲ್ಲ. ಈಗ ನ್ಯೂಟ್ರಿಷನ್ ನ್ಯೂಟ್ರಿಷನ್ ಅಂತ ಏನು ಬರೋದಿಲ್ಲ. ನಮಗೆ ಆಡಿಟರ್ಗಳು ಕೇಳ್ತಾರೆ, ಇದೇನು ಇದೇನು ಅಂತ. ನಾವು ಏನು ಬರ್ಕೊಂಡಿರ್ತೀವಿ, ಜಿ ಎಂ ಎಲ್ ಅದು ಎತ್ಕೊಂಡ್ರೆ ಸರಿ, ಒಂದ್ ವೇಳೆ ಎತ್ಕೊಳ್ಳೋದಿಲ್ಲ ಅಂದ್ರೆ ಅದು ಏನು ಅಂತ ನಾವು ಎಕ್ಸ್ಪ್ಲೈನ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದಕ್ಕೂ ಹೆಸರು ಇದ್ದೇ ಇರುತ್ತೆ. ಯಾಕೆ ಹೆಸರು ಕೊಡಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ವಿಷಯ ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀವಿ ನಾವು ಬ್ರಾಂಚ್ ಸಭೆಗಳಲ್ಲಾಗ್ಲಿ ಅಥವಾ ಅಧ್ಯಕ್ಷರು ಇದರಲ್ಲೂ ಹೇಳಿದ್ದಾರೆ, ಜಿ ಬಿ ಎಂ ಅಲ್ಲೂ ಹೇಳಿದ್ದಾರೆ. ಯಾವುದಕ್ಕಾದ್ರೂ ಒಂದು ಜೋಳ ಜೋಳ ಅಂತಿದೆ, ನ್ಯೂಟ್ರಿಷನ್ ಇದೆ, ಡೋಸರ್ ಇದೆ, ಮಿನರಲ್ ಮಿಕ್ಸರ್ ಇದೆ, ಪ್ರತಿಯೊಂದಕ್ಕೂ ಒಂದು ಹೆಸರು ಕೊಟ್ಟೆ ಕೊಟ್ಬಿಡ್ತಾರೆ. ನೀವ್ಯಾಕೆ ಎಲ್ಲದಕ್ಕೂ ಏನೋ ಒಂದು ಹೆಸರು ಕೊಟ್ಬಿಡ್ತೀರಾ? ಅದು ಬಹಳ ಕಷ್ಟ ಆಗುತ್ತೆ ನಮ್ಗೆ ಆಡಿಟರ್ ಕೇಳಿದಾಗ. ನನಗೆ ಅಂತಲ್ಲ, ನಮ್ಮ ಸೆಕ್ರೆಟರಿಗಳು ಸುಮಾರು ಜನಕ್ಕೆ ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ಅದು ಹೆಸರುಗಳನ್ನ ಕಡ್ಡಾಯವಾಗಿ ನಮೂದಿಸ್ಬೇಕು.
ಸಹಕಾರ ಸಂಘದ ಅಧ್ಯಕ್ಷರು. ಆ, ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಈ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಜಮಾ ಖರ್ಚು ಹಾಕ್ತಾ ಇದ್ದಾರೆ ನಿಮ್ಮ ವಿಸ್ತರಣಾಧಿಕಾರಿಗಳು. ಅದರಲ್ಲಿ ಸ್ಥಳೀಯ ಹಾಲು ಲೆವಿ ಹಿಡಿತೀರಲ್ಲ ನೀವು, ಆ ಸ್ಥಳೀಯ ಹಾಲಿನ ಲೆವಿನ ಹಾಲು ಮಾರಾಟದಿಂದ ತೆಗಿಬೇಕು. ಅದನ್ನ ಆಡಳಿತ ವೆಚ್ಚಗಳಲ್ಲಿ ನೇರವಾಗಿ ತೆಗಿತಾ ಇದ್ದಾರೆ. ಆದ್ದರಿಂದ ಸಂಘದ ಲಾಭನೇ ಬರ್ತಾ ಇಲ್ಲ. ಇದೊಂದು. ಆಮೇಲೆ ಹಾಲು ಮಾರಾಟದ ಬಿಲ್ಗಳು ಸಂಘಕ್ಕೆ ಬರ್ತಾ ಇಲ್ಲ. ಹದಿನೈದು ದಿನಕ್ಕೊಂದು ಬಿಲ್ ಬರಬೇಕಲ್ಲ ಸರ್, ನೇರವಾಗಿ ಸಂಘಕ್ಕೆ ಕಳಿಸಿ. ಯಾಕೆ ಕೊಡ್ತಾ ಇಲ್ಲ ನೀವು? ಅದರಲ್ಲಿ ಡಿಡಕ್ಷನ್ ಇದೆಯಲ್ಲ, ಮಿಲ್ಕ್ ಏನೋ ಕ್ಯಾಟಲ್ ಫೀಡು, ಆಮೇಲೆ ಗೋದಾ ಶಕ್ತಿ, ಬಿಲ್ಲೇ ಬರಲ್ವಲ್ಲ, ಬಿಲ್ಲೇ ಬರಲ್ವಲ್ಲ. ವರ್ಷಕ್ಕೊಂದ್ಸಲ ಬಿಲ್ ಕೊಡ್ತೀರಾ, ಅದರಲ್ಲಿ ಎಲ್ಲ ಡಿಡಕ್ಷನ್ ಇರ್ತದೆ. ಅದರಲ್ಲಿ ಎಷ್ಟು ಮಾರಾಟ ಆಗ್ತದೆ, ಎಷ್ಟು ಜಮಾ ಬರ್ತದೆ, ಏನೂ ಗೊತ್ತಾಗಲ್ವಲ್ಲ. ಹಾಲು ಮಾರಾಟದ ಬಿಲ್ಗಳು ನೇರವಾಗಿ ಸಂಘಕ್ಕೆ ಕಳಿಸಿ. ಉತ್ಪಾದನೆ ಮಾಡೋಕ್ಕಾಗುತ್ತಾ? ಹಾಲು ಉತ್ಪಾದನೆ ಮಾಡೋಕ್ಕಾಗುತ್ತಾ ಮೂವತ್ತೊಂದು ರೂಪಾಯಿ? ನಾನೇ ಹೋಗಿ ಎಪ್ಪತ್ತ ರಾ ಮಿಲ್ಕು ಎಪ್ಪತ್ತು ರೂಪಾಯಿಗೆ ನಾನೇ ಮಾರಾಟ ಮಾಡ್ತೀನಿ. ಅಪಾರ್ಟ್ಮೆಂಟ್ಗಳಲ್ಲಿ ಹೋಗಿ ರಾ ಮಿಲ್ಕು ಎಪ್ಪತ್ತು ಎಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತೀನಿ ನಾನೇ. ನೀವು ಅದನ್ನ ಸಂಸ್ಕರಣೆ ಮಾಡಿಬಿಟ್ಟು ಮೂವತ್ತೊಂದು ರೂಪಾಯಿ ರೈತರಿಗೆ ಕೊಡ್ತಾ ಇದ್ದೀರಾ, ನೀವು ಮಾತ್ರ ನಲವತ್ತೆಂಟು ರೂಪಾಯಿಗೆ ಮಾರಾಟ ಮಾಡ್ತೀರಾ. ಏನು ಸರ್? ಆಯಿತು, ನೀವು ರೈತರು, ನೀವು ರೈತರು.
ಮಾತಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಅಲ್ಲ. ಟೋಟಲಿ ಆಗಿ ನೀವು ಕೆಲಸ ಮಾಡಿರೋದು ಸುಲಭ ಆಗುತ್ತೆ. ಅದರಿಂದ ಅದ್ರ ಜೊತೆಗೆ ಬಿಲ್ಲುಗಳು ಯಾಕೆ ಬರ್ತಾ ಇಲ್ಲ, ಬಿಲ್ಲುಗಳು ಬರ್ತಾ ಇಲ್ಲ, ಈಗ ಬರ್ತಾ ಇಲ್ಲ ಯಾಕೆ ಅಂದ್ರೆ ಅದಕ್ಕೆ ಆನ್ಸರ್ ಇಲ್ಲೇ ಕೊಡ್ತಾರೆ. ನಂತರ ಟ್ರಸ್ಟ್ ಅಲ್ಲಿ ಇಪ್ಪತ್ತೈದು ಪೈಸೆ ಯಾಕೆ ಹಿಡಿತಾ ಇದ್ದೀರಿ, ಅದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿರೋ ಕೇಳಿದ್ರೆ ಅದು ಹೇಳ್ತಾರೆ. ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಜಿ ಎಂ ಇದ್ದಾರೆ, ಹೇಳ್ತಾರೆ. ನಿಮ್ದೇನು ಬಂದಿದೆ ಹೇಳಿ.
ಈಗ ಹೋದ್ ಸಾರಿ ನೀವು ಕುಂದುಕೊರತೆಗಳ ಸಭೆ ಅಂತ ಕರೆದ್ರಿ, ಏನು ಹೇಳಿದ್ರು ಹೇಳಿದ್ವಿ ಅಷ್ಟೇ, ಏನು ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳೇ ಇಲ್ಲ. ಒಂದು ಒಂದು ತಿಂಗಳಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಮ್ಯಾಟು, ರಬ್ಬರ್ ಮ್ಯಾಟು, ಆಮೇಲೆ ಮೇವು ಕತ್ತರಿಸೋ ಯಂತ್ರ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರಿ. ಒಂದೂವರೆ ತಿಂಗಳಾಯ್ತು, ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ನಿಮ್ಮ ಇದರಲ್ಲಿ ಕೃಷಿ ಕೇಂದ್ರಕ್ಕೆ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ಸಪ್ಲೈ ಇಲ್ಲ ಸರ್ ಅಂತ ಹೇಳ್ತಾರೆ. ಏನು ಇದ್ರ ಬಗ್ಗೆ ಇದು ಏನು ಮಾಡಬೇಕು? ಆಮೇಲೆ ಲಸಿಕೆ ಕಾರ್ಯಕ್ರಮ ಇತ್ತು ಜೂನ್ ಹದಿನೈದರಿಂದ ಜುಲೈ ಹದಿನೈದು ಇತ್ತು. ನಮ್ಮ ಇವರು ಉಪವ್ಯವಸ್ಥಾಪಕರು ಕೇಳಿದ್ದಕ್ಕೆ ಇಲ್ಲ ಸರ್ ಆಗಸ್ಟ್ ಹದಿನೈದವರೆಗೂ ಇದೆ ಅಂದ್ರೆ ಇದುವರೆಗೂ ಮಾಡಲೇ ಇಲ್ಲ. ಏನು ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಈಗ ಒಂದು ಸಾರಿ ಆಡಿಟ್ ನಡೀತಾ ಇದೆ. ಆ ಆಡಿಟ್ ವೆಚ್ಚವನ್ನು ತಮ್ಮ ಒಕ್ಕೂಟದ ವತಿಯಿಂದ ಭರಿಸಿದ್ರೆ ಎಲ್ಲ ಸಂಘಗಳಿಗೂ ಒಳ್ಳೇದಾಗುತ್ತೆ. ಯಾಕ ನಮ್ಮ ಹೆಸರು ಜಿ ಎಚ್ ಅಶ್ವಥ್ ನಾರಾಯಣ ಅಂತ, ಹುಸ್ಕೂರು ಹಾಲು ಉತ್ಪಾದಕ ಸಂಘ. ಯಾಕಂದರೆ ಆ ಆಡಿಟ್ ನಡೆಯುವಾಗ ಅದನ್ನ ಸರ್ಕಾರ ಫೀಸ್ ಏನಿದೆ ಅದನ್ನ ನಾವು ಭರ್ಸೋಕೆ ಸಿದ್ಧವಾಗಿರ್ತೀವಿ. ಆ ಪ್ಲಸ್ ಅದಕ್ಕೆ ಹೆಚ್ಚುವರಿಯಾಗಿ ಅವರು ಹಣವನ್ನು ಕೇಳ್ತಾರೆ, ಅದನ್ನು ನಾವು ಯಾವ ರೀತಿ ಭರಿಸ್ಕೋಬೇಕಾಗುತ್ತೆ? ಅದರಿಂದ ಅದನ್ನು ತಾವು ಒಕ್ಕೂಟದ ವತಿಯಿಂದನೇ ಬರ್ಸ್ಕೊ ನಡ್ಸ್ಕೊಟ್ರೆ ಒಳ್ಳೇದಂತ ಕೇಳ್ಕೊತೀವಿ. ಜೊತೆಗೆ ಕೆಲವೊಂದು ಒಕ್ಕೂಟಗಳಿಗೆ ಕೇಳಿದ್ದೀನಿ, ಹಾಲು ಸಂಘಗಳಲ್ಲಿ ಅವ್ರು ಇದು ಮಾಡೋದಕ್ಕೇನೆ ಹಣ ಕಟ್ಟೋದಕ್ಕೆ ಕೆಲವೊಂದು ಉಳಿತಾಯ ಇರೋದಿಲ್ಲ. ಅದಕ್ಕೆ ಸಂಘಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ. ಅದರಿಂದ ತಾವೇ ಒಕ್ಕೂಟದ ವತಿಯಿಂದ ಮಾಡಬೇಕಂತ ನಮ್ಮಲ್ಲಿ ಕೇಳ್ಕೊತೀನಿ. ಎರಡನೇದಾಗಿ ಸಹಾಯಧನ ಅಂತ ಕೊಡ್ತೀರಲ್ಲ, ಅದು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದು ಸರಿ ಬರುತ್ತೆ. ಆಯಾ ತಿಂಗಳಲ್ಲಿ ಆಯಾ ಪೇಮೆಂಟ್ ಬರೋ ಸಂದರ್ಭದಲ್ಲಿ ಯಾಕೆ ಕೊಡಬಾರ್ದು? ಐದು ರೂಪಾಯಿ ಸಹಾಯಧನ ಸರ್ಕಾರದ ವತಿಯಿಂದ ಐದು ರೂಪಾಯಿ ಸಹಾಯಧನ ಬರುತ್ತೆ ಅಲ್ಲ, ಮೂರು ತಿಂಗಳು ಆರು ತಿಂಗಳಿಗೂ ಒಂದು ಸರಿ ಬರುತ್ತೆ. ಅದಕ್ಕೆ ಬದಲಾಗಿ ಆಯಾ ತಿಂಗಳು ಪೇಮೆಂಟ್ ಏನಾಗುತ್ತೆ ಅದ್ರ ಜೊತೆಲಿ ಯಾಕೆ ಕೊಡಬಾರ್ದು ಅಂತ ನಮ್ಮ ಪ್ರಶ್ನೆ. ಧನ್ಯವಾದ.
ಎಲ್ಲ ಇಬ್ಬರಿಗೂ ಸೇರಿಸಿ ಎಲ್ಲನೂ ಒಂದ್ಸರಿ ಸೇರಿದ್ರು ಚರ್ಚೆ ಮಾಡಿದ್ರು. ಡೈರಿ ವಿಚಾರ ಬಗ್ಗೆ, ಡೈರಿ ಬಗ್ಗೆ ಏನು ಇಷ್ಟೊತ್ತು ಚರ್ಚೆ ಮಾಡಿದ್ರೆ ಅದೇ ಚರ್ಚೆ ಆಗಿರುತ್ತೆ. ಇಲ್ಲ ಅಧ್ಯಕ್ಷರಿದ್ದಾರೆ, ನಿಮಗೆಲ್ಲ ಗೊತ್ತು, ಕಾರ್ಯದರ್ಶಿಗಳಿದ್ದಾರೆ, ನಿಮಗೂ ಗೊತ್ತು ಅಷ್ಟೇ. ಈ ನೆಕ್ಸ್ಟ್ ಮೀಟಿಂಗ್ ಇಂದ ಇಲ್ಲ ಸರ್ ಇಬ್ಬರು ಸೇರಿಸಿ ಕರೀತಾರೆ, ಇಬ್ಬರು ಸೇರಿಸಿ ಕರೀತಾರೆ. ನಮಗೆ ಅಲ್ಲಿ ಇನ್ವೈಟ್ ಆಗಿರೋದ್ರಿಂದ ಕರೆದಿದ್ದೀವಿ. ಈ ಬೇರೆ ಕಡೆ ಕರೆಯೋದೇ ಚೌಟ್ರಿ ಮಾಡಬೇಕು, ಚೌಟ್ರಿಗೆ ಅಮೌಂಟ್ ಕಟ್ಟಬೇಕು, ನಮ್ಮದೇ ಜಾಗ ಇಟ್ಕೊಂಡು ಯಾಕೆ ಬಾಡಿಗೆ ಕಟ್ಟಬೇಕು ಅಂದ್ಬಿಟ್ಟು ಸಪ್ರೇಟ್ ಕರಿತೀವಿ. ಇನ್ವೈಟ್ ಆದ್ರೂ ಪರವಾಗಿಲ್ಲ ಸರ್, ಕರೀರಿ ಅಂದ್ರೆ ಕರಿತೀವಿ, ಇಬ್ಬರು ಒಂದೇ ಸರ್.
ನಿಮ್ಮ ಒಕ್ಕೂಟದ.
ಬಗ್ಗೆ ಒಂದು ಮೀಟಿಂಗ್ ಕರೆದು ಚರ್ಚೆ ಮಾಡಿ ಹೊಸ ಎಲ್ಲ ಒಂದೊಂದು ಸೆಕ್ಷನ್ ಅವ್ರನ್ನೇ ಕರೆದು ಮಾತಾಡಿದ್ವಿ. ಯಾಕೆ ಎಷ್ಟೇ ನಾವು ಮಾತಾಡಿದ್ರು ನಮಗೆ ಅದ್ರ ಬಗ್ಗೆ ಒಂದು ಸರಿಯಾದ ಜ್ಞಾನ ಇರಬೇಕು. ಜ್ಞಾನ ಇದ್ದಾಗ ನಾನು ಹೋಗಿ ಎಲ್ಲಿ ಬೇಕಾದ್ರೂ ನಿಮ್ಮ ಹತ್ರ ಅಲ್ಲ ಯಾರ ಹತ್ರ ಮಾತಾಡ್ಬೋದು. ಅದಕ್ಕೆ ನೀವು ಏನು ಹೇಳ್ತಿದ್ದೀರಾ ಸ್ಪಷ್ಟವಾಗಿ ಏನೇನು ತಪ್ಪಾಗಿದೆ ಅದನ್ನು ನಮಗೆ ಕರೆಕ್ಟಾಗಿ ಹೇಳಿ ಅಂತ ಕೇಳ್ಕೊಂಡಿದ್ದು. ಅದು ಬಿಟ್ಟು ನೀವು ಮಾತಾಡಿದ್ನ ನಿಲ್ಲಿಸಬೇಕು, ನಿಮ್ಮನ್ನ ಇದು ಮಾಡಬೇಕು ಅನ್ನೋದಲ್ಲ ಪ್ರಶ್ನೆ. ನೀವೇನು ಮಾತಾಡ್ತಿದ್ದೀರಾ, ನೀವು ಅನುಭವಿಸಿರೋ ಕಷ್ಟನ ನಮ್ಗೆ ಹೇಳಿದ್ರೆ ನಾವು ಇನ್ನೊಬ್ಬರ ಹತ್ರ ನನ್ನದೇ ಕಷ್ಟ ಅನ್ನೋ ಥರದಲ್ಲಿ ನಾನು ಮಾತಾಡ್ಬೋದು ಅನ್ನೋದಕ್ಕೆ ನಿಮ್ಮನ್ನ ಕೇಳಿದ್ವಿ. ಅದಲ್ಲದೆ ಇವತ್ತೇನು ನೀವು ಬೆಂಗಳೂರು ಡೈರಿ ಅಂತ ಅಂದ ತಕ್ಷಣ ನಮ್ಮ ಇವರು ಇಲ್ಲೇ ಇದ್ದಾರೆ, ಅವರು ಅವತ್ತಿನ ಕಾಲ ಹೆಂಗಿತ್ತೋ ಗೊತ್ತಿಲ್ಲ. ನಮ್ಮ ಈ ಕಾಲದಲ್ಲಿ ನಾವು ಬೆಂಗಳೂರು ಡೈರಿ ಅಂದರೆ ಸೇವೆ ಮಾಡೋಕ್ಕಿದ್ದೀವಿ ಅಂತ ನಾವು ಒಂದು ಇವಾಗ ನಿಮ್ಮ ಹತ್ರ ನಾವೇನು ಮಾಡ ಅಂದ್ಕೊಂಡಿದ್ದೀವಿ ಅಂದರೆ, ನಾವು ನಿಮ್ಮ ನಿಮ್ಗೆ ನಮಗೂ ಬೈಲನಲ್ಲಿ ಏನಾಗಿದೆ, ನಿಮ್ಮ ಹತ್ರ ಒಳ್ಳೆ ಗುಡ್ ಮಿಲ್ಕ್ ತೊಗೊಂಡು ಒಳ್ಳೆ ರೇಟ್ ಕೊಡ್ತೀವಿ ಅಂತ ಮಾತಾಡಿದ್ದೀವಿ. ಆದರೆ ಗುಡ್ ಮಿಲ್ಕ್ ತಗೊಳ್ತೀವಿ ಅಷ್ಟೇ, ಒಳ್ಳೆ ರೇಟ್ ಕೊಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಸರ್ಕಾರ ಅದಕ್ಕೆ ನಿಯಮ ವಿಧಿಸಿದೆ. ಸರ್ಕಾರ ಹೇಳಿದ ದಿನ ರೇಟ್ ಜಾಸ್ತಿ ಮಾಡಬೇಕು, ಸರ್ಕಾರ ಹೇಳಿದ ದಿನ ನಾವು ರೇಟ್ ಕಮ್ಮಿ ಮಾಡಬೇಕು. ಆ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದೀವಿ ನಾವು. ಇವತ್ತು ಸರ್ಕಾರ ಏನು ಮೂರು ರೂಪಾಯಿ ಕೊಡುತ್ತೋ ಎರಡು ರೂಪಾಯಿ ಕೊಡುತ್ತೋ ಅದು ನಮ್ಮ ರೈತರು ಕೇಳಿದ್ರು ವೈಜ್ಞಾನಿಕವಾಗಿ ನೀವು ನಮಗೆ ಬೆಲೆ ಕೊಡ್ತಿಲ್ಲ ಅಂತ. ಅದು ಸತ್ಯ. ನಾವು ಪ್ರತಿಯೊಬ್ಬನಿಗೂ, ನಮ್ಮಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ವ್ಯಕ್ತಿಗೂ, ಒಂದು ಲಾರಿಯಿಂದ ಹಿಡಿದು ಪ್ರತಿಯೊಬ್ಬನಿಗೂ ನನ್ನ ಮೊದಲನೇ ವರ್ಷದಿಂದನೂ ನಮ್ಮ ಎಲ್ಲ ಆಡಳಿತ ಮಂಡಳಿಯವ್ರದ್ದು ಅದೇ ಪ್ರಶ್ನೆ, ಎಲ್ರಿಗೂ ವೈಜ್ಞಾನಿಕವಾಗಿ ಬೆಲೆ ಕೊಡ್ತೀರೋ ರೈತನೊಬ್ಬನ್ ಬಿಟ್ಟು ಅವನೊಬ್ಬನಿಗೆ ವೈಜ್ಞಾನಿಕವಾಗಿ ಬೆಲೆನ ನಾವು ನಿಗದಿಪಡಿಸೋಕೆ ಆಗ್ತಾನೂ ಇಲ್ಲ, ಆಗೋದೂ ಇಲ್ಲ. ಏನು ಕಾರಣ ಇಷ್ಟೇ ಅಂದರೆ ನಮ್ಮ ಖರ್ಚು ವೆಚ್ಚಗಳು. ಖರ್ಚು ಇವಾಗ ನೋಡಿ, ಇಲ್ಲಿ ಬಂದ್ವಿ, ಎಲ್ಲರೂ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಇವತ್ತಿನ ಲೆಕ್ಕಾಚಾರದಲ್ಲಿ ನಾನು ಐದು ರೂಪಾಯಿ ದುಡ್ಡನ್ನ ನಾನು ಕೊಡಬೇಕಾಗತ್ತೆ. ನನಗಿರೋದು ಬ್ಯಾಂಕ್ ಒಂದೇ, ರೈತರ ಬ್ಯಾಂಕು. ಆ ರೈತರ ಬ್ಯಾಂಕಲ್ಲಿ ದುಡ್ಡು ಎತ್ಕೋಬೇಕು, ತೆಗೆದು ನೀವೇನು ಸೇವೆ ಕೇಳ್ತೀರಾ ಆ ಸೇವೆ ಕೊಡಬೇಕು. ನಿಮ್ಗೆ ಉದಾಹರಣೆಗೆ ಸೇವೆ ಅನ್ನೋ ವಿಷಯಕ್ಕೆ ಹೇಳ್ತೀನಿ ಕೇಳಿ. ಇವತ್ತು ನಮ್ಮ ಡಾಕ್ಟ್ರುಗಳ ಸೇವೆ, ನಮ್ಮಲ್ಲಿ ಹದಿನಾರು ಲಕ್ಷ ಹಾಲು ಬಂದಿದೆ ಈ ವರ್ಷ, ಹದಿನೇಳು ಲಕ್ಷ ಬಂದಿದೆ, ಇವಾಗ ಹದಿನಾರು ಲಕ್ಷಕ್ಕೆ ನಿಂತಿದೆ. ಹದಿನಾರು ಲಕ್ಷಕ್ಕೆ ಎಂಬತ್ತು ಜನ ಡಾಕ್ಟರ್ ಇದ್ದಾರೆ. ಅದರಲ್ಲಿ ಸೆಕ್ರೆಟರಿ ಇದರಲ್ಲಿ ಡಾಕ್ಟರ್ಗಳ ಸೇವೆ ಸಮರ್ಪಕವಾಗಿಲ್ಲ ಅಂತಾರೆ. ಎಂಬತ್ತು.
ಹಾಲು ಜಾಸ್ತಿ ಮಾಡ್ಬೇಕು ಕಮಿಷನ್ ಕೊಟ್ಟು ಆ ಕಡೆ ಹೋಗ್ತಾರೆ. ಅದರಿಂದ ಈಗ ಹಾಲು ಕರೆಕ್ಟಾಗಿ ನಾವು ಮಾರಾಟ, ನಮ್ಮ ಹಾಲನ್ನ ಮಾರಾಟ ಮಾಡ್ಬಿಟ್ರೆ ಈಗ ಏನು ಹದಿನಾರು ಲಕ್ಷ ಬರ್ತಾ ಇದೆ ಸಾಲದಿರ್ಬೇಕು ನನ್ನ ಲೆಕ್ಕದಲ್ಲಿ ಈಗಿರೋ ಜನಸಂಖ್ಯೆಗೆ. ಈಗ ಆನೆ ಮೊನ್ನೆ ನಾನು ಬೋರ್ಡ್ ಮೀಟಿಂಗ್ ಅಲ್ಲಿ ಅದನ್ನೇ ಮಾತಾಡ್ದೆ. ನಾನು ಮಾರ್ಕೆಟಿಂಗ್ ಮ್ಯಾನೇಜರ್ ನನ್ನ ಕರೆಸ್ಬಿಟ್ಟು ಎಲ್ಲಿ ರೈಸ್ ಮಾಡಿದ್ದೀರಿ, ಈಗೇನು ವರ್ಷದಲ್ಲಿ ಹತ್ತು ಲಕ್ಷನೇ, ಈಗಲೂ ಹತ್ತು ಲಕ್ಷನೇ, ಈಗ ಯಾಕೆ ಜನಸಂಖ್ಯೆ ಜಾಸ್ತಿ ಆಗಿಲ್ಲ, ಆನೇಕಲ್ ತಾಲೂಕಲ್ಲಿ ಎಷ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ ನೋಡ್ಕೊಂಡ್ರೆ ಜನ ಅವ್ರು ಅದಕ್ಕೆ ಆನ್ಸರ್ ಕೇಳಿದ್ರು, ಸರ್ ಎಲ್ಲ ಪ್ರೈವೇಟ್ ನಮ್ಮ ಎದುರುಗಡೆ ಕೇಳ್ಕೊಂತಾರೆ, ಒಳಗಡೆ ಪ್ರೈವೇಟ್ ಅಲ್ಲಿ ಮಾಡ್ತಾರೆ ಸರ್, ಕೇಳಿದ್ರೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೊಡ್ತಾರೆ, ನೀವು ಕೊಟ್ಟರೆ ಎಷ್ಟು, ನೀವು ಕೊಡೋದು ಎರಡು ರೂಪಾಯಿ ಅಂತಾರೆ. ಈ ತರ ಖಾಸಗಿಯವರು ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ, ಖಾಸಗಿಯವ್ರದ್ದೇ ಹಾವಳಿ. ನಾವು ಪ್ರೈವೇಟ್ ಅಲ್ಲಿ ಈಗ ಊರುಗಳಲ್ಲಿ ನಮ್ಮ ಗ್ರಾಮದಲ್ಲಿ ಲೆಕ್ಕ ಹಾಕೊಳ್ಳಿ, ಹೆಚ್ಚು ಕಡಿಮೆ ಮುನ್ನೂರು ಲೀಟರ್ ಹಾಲು ನೇರವಾಗಿ ಬೆಳಗ್ಗೆ ಸಾಯಂಕಾಲ ಒಂದು ಇನ್ನೂರು ಲೀಟರ್ ರೈತರು ನೇರವಾಗಿ ಹೋಗಿ ಅಪಾರ್ಟ್ಮೆಂಟ್ ಇಟ್ಕೊತಾರೆ. ನಾವು ಅದನ್ನ ನಿಲ್ಲಿಸ್ತಾ ಇಲ್ಲ, ಯಾಕಂದ್ರೆ ಡೈರಿಗೆ ಬರ್ಲಿ, ಎಲ್ಲೋ ಹೋಗಿ ಕಾಸು ಮಾಡ್ಕೊಳ್ಳಿ ರೈತ ಅನ್ಬಿಟ್ಟು. ನನ್ಗೆ ಗೊತ್ತಿರಂಗೆ ನಲವತ್ತೈದು, ಐನೂರು, ಐವತ್ತೈದು ರೂಪಾಯಿ ಕೂಡ ಮಾರ್ಕೊತಾ ಇದ್ದಾರೆ. ಮಾರ್ಕೊಳ್ಳಿ, ರೈತರು ದುಡ್ಡು ಬರ್ಲಿ ಅನ್ಬಿಟ್ಟು ನಾವು ಯಾರು ನಿಲ್ಲಿಸ್ತಾ ಇಲ್ಲ. ಸ್ಥಳೀಯವಾಗಿ ಕೆಲವು ಈಗ ನಮ್ಮ ಕಾರ್ಯದರ್ಶಿಯವರೇ ಹತ್ತು ಲೀಟರ್ ಬರೋರು ಒಂದೇ ಲೀಟರ್ ಕೊಡ್ತಾ ಇದ್ದಾರೆ, ಒಂಬತ್ತು ಲೀಟರ್ ಮಾರ್ಕೋತಾ ಇದ್ದಾರೆ ಅಂತಾರೆ. ಮಾರ್ಕೊಳ್ಳಿ ಬಿಡು, ನೀವೇನ್ ತಡೆ ಹಾಕಕ್ ಹೋಗ್ಬೇಡಿ, ಅವ್ರು ಎಲ್ಲಿ ದುಡ್ಡು ಜಾಸ್ತಿ ಬರುತ್ತೋ ಪಾಪ ರೈತರಿಗೆ ಅನ್ಯಾಯ ಆಗುತ್ತೆ, ಮಾರ್ಕೊಳ್ಳಿ ಅಂತ ನಾನೇ ಹೇಳ್ಬಿಟ್ಟಿದ್ದೀನಿ. ನಾವು ಅದನ್ನ ತಡೀತಾ ಇಲ್ಲ. ಆದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ, ಮಾರ್ಕೆಟ್ ಜಾಸ್ತಿ ಆಗ್ಬೇಕು ನನ್ನ ಲೆಕ್ಕದಲ್ಲಿ. ಆ ಏರಿಯಾದ್ದು ಸ್ವಲ್ಪ ನಮ್ಮ ನಂದಿನಿ ಹಾಲಿನ ಬಗ್ಗೆ ಗಮನ ಕಡಿಮೆ ಕೊಡ್ತಾ ಇದ್ದಾರೆ. ಪೌಡ್ರು ಅಂತ ನಾನು ಹೇಳ್ದಲ್ಲ, ಪೌಡ್ರಿಗೆ ಈಗ ಆಲ್ರೆಡಿ ಒಂದು ಕೆಜಿ ಪೌಡ್ರ್ ಮಾಡ್ಬೇಕಾದ್ರೆ ಏಳು ರೂಪಾಯಿ ನಷ್ಟ ಆಗೋದ್ರಿಂದ ನಮಗೆ ಒಕ್ಕೂಟಕ್ಕೆ ಈಸ್ಮೆಂಟ್ ಆಗಿ ಅದಕ್ಕೆ ಇದು ಆಗಿಲ್ಲ. ನಮ್ಗೆ ಅವಾಗ ಹೇಳಿದ್ರು ನಮಗೆ ಮೂವತ್ಮೂರು ರೂಪಾಯಿ ಕೊಡ್ತೀರಿ ಅಂತ. ಈಗ ಆಲ್ರೆಡಿ ಮೂವತ್ಮೂರು ರೂಪಾಯಿ ಸಂಘದ್ದು ಸೇರಿ ಬರುತ್ತೆ. ನಾವು ಮಾರ್ತಾ ಇರೋದಕ್ಕೆ ಮಾರಾಟ ಮಾಡ್ತಾ.
ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಮುಂಚೆ ಪ್ರತಿಯೊಂದು ತಾಲೂಕಲ್ಲಿ ಪ್ರಾದೇಶಿಕ ಸಭೆಯನ್ನು ಬೆಂಗಳೂರು ಹಾಲು ಒಕ್ಕೂಟದಿಂದ ನಡೀತೈತೆ. ಅದಕ್ಕೆ ಇವತ್ತು ನಮ್ಮ ಒಕ್ಕೂಟದ ಅಧ್ಯಕ್ಷ ರಾಜ್ಕುಮಾರ್, ಉಪಾಧ್ಯಕ್ಷರಾದ ಮಂಜುನಾಥ್ ಅವರು, ನಂತರ ನಮ್ಮ ಪ್ರಧಾನ ವ್ಯವಸ್ಥಾಪಕರು ಮತ್ತು ವ್ಯವಸ್ಥಾಪಕರು ಎಲ್ಲ ಬಂದಿದ್ದರು. ಅದ್ರ ಜೊತೆಗೆ ಪ್ರಮುಖವಾಗಿ ನಮ್ಮ ತಾಲೂಕಿನ ನೂರೈವತ್ತೊಂದು ಸೊಸೈಟಿಗಳಿಂದ ಎಲ್ಲ ಹಾಲು ಉತ್ಪಾದಕ ಸಹಕಾರಿಗಳಿಂದ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು, ನಮ್ಮ ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕರು, ನಂತರ ಆಮೇಲೆ ಸಿಬ್ಬಂದಿ ಇ ಓಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಸಿ ಸಿ ಮ್ಯಾನೇಜರ್ ಇರ್ಬೋದು, ಎಲ್ಲ ಇವತ್ತು ಈ ಸಭೆಗೆ ಆಗಮಿಸಿದರು. ಮೊದಲನೇದಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇವತ್ತು ಯಾಕೆ ಪ್ರಾದೇಶಿಕ ಸಭೆ ನಡೆಸ್ತೀರಂದರೆ, ಒಕ್ಕೂಟದಲ್ಲಿ ನಡೆಯುವಂಥ ವಾರ್ಷಿಕ ಮಹಾಸಭೆಗೆ ಮುಂಚೆ ಇಲ್ಲಿನ ತಾಲೂಕು ಮಟ್ಟದಲ್ಲಿ ಏನಾದ್ರೂ ಕೆಲಸ ಕಾರ್ಯಗಳು ಕುಂದು ಕೊರತೆ ಇದ್ದರೆ, ಅಥವಾ ಒಕ್ಕೂಟದಿಂದ ಏನಾರ ತೊಂದರೆ ಇದ್ದರೆ, ಅಥವಾ ಮುಂದೆ ಏನಾರ ಚರ್ಚಿಸಬೇಕಾದ ಏನೋ ವಿಷಯಗಳಿದ್ದರೆ ಅಲ್ಲಿ ಸಮಯ ಸಿಗೋದಿಲ್ಲ. ಇಲ್ಲೇ ಎಲ್ಲ ಚರ್ಚೆ ಮಾಡಿ ಈ ಪ್ರತಿಯೊಂದು ತಾಲೂಕಿನಿಂದ ಬಂದಂಥ ವರದಿಗಳನ್ನು ನಮ್ಮ ಮಂಡಳಿಗೆ ಬರುತ್ತೆ. ಮಂಡಳಿಯಲ್ಲಿ ಚರ್ಚೆ ಮಾಡಿ ನಂತರ ವಾರ್ಷಿಕ ಮಹಾಸಭೆಗೆ ಹೋಗುತ್ತೆ. ಇವತ್ತು ನಮ್ಮಲ್ಲಿ ಹದಿನಾರು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆಗ್ತೈತೆ. ಪ್ರತಿಯೊಂದು ತಾಲೂಕಿನಿಂದ ನಮ್ಮಲ್ಲಿ ಇವತ್ತು ಏನು ಒಕ್ಕೂಟದಲ್ಲಿರುವಂಥ ತಾಲೂಕುಗಳಿಗೆ ಸೇರುವಂಥ ಹದಿಮೂರು ತಾಲೂಕುಗಳಲ್ಲಿ ಹೆಚ್ಚು ಸೌಲಭ್ಯಗಳನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಒಕ್ಕೂಟನೂ ಇಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ, ನಾವು ಕೊಡ್ತಾ ಇದ್ದೀರಿ. ಇನ್ನೂ ಜಾಸ್ತಿ ಸೌಲಭ್ಯಗಳು ಕೊಡಬೇಕು. ಆಮೇಲೆ ಈಗಿನ ಕೊಡ್ತಾ ಇರೋಂಥ ಹಾಲಿನ ರೇಟು ಸಾಲದು. ನಾನು ಸರ್ಕಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಲ್ಲಿರ್ಬೋದು, ಸಹಕಾರ ಸಚಿವರು ರಾಜಣ್ಣವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಿಮಗೆ ನಾನು ಮನವಿಯನ್ನು ಪತ್ರವನ್ನು ಕಳಿಸಿದ್ದೀನಿ. ಈಗೇನು ಮೂವತ್ತು ರಾಜ್ಯಗಳಲ್ಲಿ ಅತಿ ಕಡಿಮೆ ಕೊಡ್ತಾ ಇರೋದು, ಹಾಲು ಮಾರಾಟ ಮಾಡ್ತಾ ಇರೋದು ಗ್ರಾಹಕರಿಗೆ ಅಂದರೆ ಇದು ಕರ್ನಾಟಕ ರಾಜ್ಯದಲ್ಲಿ ನಲ್ವತ್ತು ರೂಪಾಯಿ, ಬೇರೆ ರಾಜ್ಯದಲ್ಲಿ ಐವತ್ತು, ಐವತ್ತೈದು, ಅರವತ್ತೈದು ರೂಪಾಯಿ ಬರ್ತಾ ಇದೆ. ಅದರಿಂದ ದಯವಿಟ್ಟು ತಾವು ಮನಸ್ಸು ಮಾಡಿ ಐದು ರೂಪಾಯಿಯನ್ನು ಜಾಸ್ತಿ ಮಾಡಬೇಕು. ಐದು ರೂಪಾಯಿ ನೇರವಾಗಿ ರೈತರಿಗೆ ಹೋಗ್ಬೇಕು. ಈಗೇನು ನಾವು ರೈತರಿಗೆ ಕೊಡ್ತಾ ಇರೋ ದುಡ್ಡು ಸಾಲ್ತಾ ಇಲ್ಲ. ನೀವೇನು ಸಬ್ಸಿಡಿಯನ್ನು ಕೊಡ್ತಾ ಇದ್ದೀರೋ ಅದ್ರ ಜೊತೆಗೆ ಇನ್ನೂ ಐದು ರೂಪಾಯಿ ಜಾಸ್ತಿ ಕೊಡಬೇಕಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇವತ್ತು ಇಡೀ ನಮ್ಮ ತಾಲೂಕಲ್ಲಿ ಅರವತ್ತೇಳು ಸಾವಿರ ಲೀಟ್ರ್ ಹಾಲು ಉತ್ಪಾದನೆ ಆಗ್ತೈತೆ. ತೊಂಬತ್ತು ಸಾವಿರ ಇತ್ತು, ಕಡಿಮೆ ಆಗೈತೆ. ಒಕ್ಕೂಟದಲ್ಲಿ ಹದಿನೆಂಟುವರೆ ಲಕ್ಷ ಐತಿ, ಈಗ ಹದಿನಾರು ಲಕ್ಷಕ್ಕೆ ಬಂದೈತೆ. ಯಾಕಂದರೆ ಹಾಲಿನ ದರ ಸಾಲ್ತಾ ಇಲ್ಲ, ಅದಕ್ಕೆ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ ರೈತರು. ಅದರಿಂದ ಇವತ್ತು ರೈತರು ಹಾಲು ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂದರೆ ಹಸು ಕಟ್ಟಬೇಕಾದ್ರೆ ದರ ಜಾಸ್ತಿ ಮಾಡಬೇಕು. ವೈಜ್ಞಾನಿಕವಾಗಿ ದರ ರೇಟ್ ಜಾಸ್ತಿ ಮಾಡಿದ್ರೆ ಎಲ್ಲ ಉತ್ಪಾದಕರು ಯಾರೂ ಹಸು ಮಾರಕ್ಕೆ ಹೋಗೋದಿಲ್ಲ. ಇವತ್ತು ಹಾಲಿನ ಬೆಲೆ ತುಂಬ ಕಡಿಮೆ ಐತೆ, ಇನ್ನೂ ಜಾಸ್ತಿ ಮಾಡಬೇಕಂತ ಮನವಿ ಮಾಡ್ತೇನೆ. ಮತ್ತೊಮ್ಮೆ ಬಂದಿರೋಂಥ ಎಲ್ಲ
ಸರ್, ಚುನಾವಣೆದು ಭ್ರಷ್ಟಾಚಾರ ಬಗ್ಗೆ ತಾವೆಲ್ಲ ನೋವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಸರ್.
ತಾವೇ ಒಬ್ಬ ಸದಸ್ಯರಾಗಿ ಈ ಥರ ನೋವನ್ನು ವ್ಯಕ್ತಪಡಿಸಿ.
ಚುನಾವಣೆ ನನಗೆ ಅವ್ರು ಹೇಳಿದ್ದು, ನಮ್ಮ ಕಾರ್ಯದರ್ಶಿಯವರು, ನಾವು ಇನಾಮಿನೇಸ್ ಮಾಡ್ಕೊತೀವಿ, ಆವಾಗಲೂ ಬಂದು ಚುನಾವಣಾಧಿಕಾರಿಗಳು ಜಾಸ್ತಿ ಐವತ್ತು ಸಾವಿರ ಅರವತ್ತು ಸಾವಿರ ಹಾಕ್ತಾರೆ, ಯಾಕೆ ಅವ್ರು ಕೊಡೋದು ಬಿಲ್ಲು ಹತ್ತು ಸಾವಿರ ಅಂತ ಹೇಳಿದ್ರು. ಅದಕ್ಕೆ ನಾನು ಚುನಾವಣಾಧಿಕಾರಿಗಳೆಲ್ಲ, ಕೋಆಪ್ರೇಟಿವ್ ಎಲ್ಲ, ಇಡೀ ಸರ್ಕಾರಗಳು ಯಾವುದೇ ಸರ್ಕಾರ ಬಂದು ಅಧಿಕಾರಿಗಳು ಇವತ್ತು ತೊಂಬತ್ತೊಂಬತ್ತೈದು ಪರ್ಸೆಂಟು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಯಾರೂ ಸ್ಯಾಲ್ರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ. ಮಾಡ್ತಾಯಿದ್ರೆ ಒಂದು ಐದು ಹತ್ತು ಪರ್ಸೆಂಟ್ ಮಾಡ್ತಾ ಇರ್ಬೋದು. ಇನ್ನು ಮಿಕ್ಕಿದವರೆಲ್ಲ ಈಗ ನಮಗೆ ವೋಚರ್ ಮೂರು ಸಾವಿರ ಕೊಡ್ತಾರೆ, ಹತ್ತು ಸಾವಿರ ಅವ್ನು ಸೆಕ್ರೆಟ್ರಿ ಏನು ಮಾಡ್ತಾನೆ, ಇನಾಮಿನೇಸ್ ಆಗಿರೋದಕ್ಕೆ ಐವತ್ತು ಸಾವಿರ ಕೇಳ್ತಾರೆ, ಎಲ್ಲಿ ಕೊಡೋದು ನಾವು ಅಂತ ಕೇಳ್ತಾರೆ. ಅದಕ್ಕೆ ನಾನು ನಿಗದಿ ಮಾಡಿ ಅಂತ ಹೇಳಿದ್ರು. ನಿಗದಿ ಮಾಡಿರೋದು ಸರ್ಕಾರ ಮಾಡಿರ್ತಾರೆ, ಅವರು ಸಾವಿರದ ಐನೂರು ಎರಡು ಸಾವಿರ ಇರುತ್ತೆ ಒಬ್ಬ ಆರ್ ಒ ಬಂದು ಹೋದರೆ ಅಷ್ಟು ಮಾತ್ರ ತೆಗೆದ್ಕೊಬೇಕು. ಅವ್ರು ಜಾಸ್ತಿ ತೆಗೆದ್ಕೊತಾ ಇದ್ದಾರೆ, ನಾವೆಲ್ಲಿ ತರೋದು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ ಅದೊಂದು ಲಿಸ್ಟ್ ಕೊಡಿ ಅಂದರು. ನನ್ನ ಹತ್ರ ಲಿಸ್ಟ್ ಹೋಯ್ತೆ, ಕೊಡ್ತೀನಿ ನಾನು. ಬಟ್ ಆ ಲಿಸ್ಟ್ ಪ್ರಕಾರ ಯಾವ ಅಧಿಕಾರಿನೂ ತೆಗೆದುಕೊಂಡು ಚುನಾವಣೆಗಳು ಮಾಡ್ಸೋಕ್ಕಾಗೋದಿಲ್ಲ.
ಸರ್, ಹಾಲು ಪರೀಕ್ಷೆಗಳು ಸಾಕಷ್ಟು ಸಮಸ್ಯೆಗಳು ಹೇಳ್ಕೊಂತ ಇದ್ರು. ಹಾಲು ಪರೀಕ್ಷೆ ಸಂಘದ ಅಧ್ಯಕ್ಷರು ಸಾಕಷ್ಟು ಸಮಸ್ಯೆಗಳನ್ನ ಇದುವರೆಗೆ ಯಾವ ಸಮಸ್ಯೆಗಳು ಬಗೆಹರಿಸಿಲ್ಲ ಇದುವರೆಗೂ ಸಭೆಗಳಲ್ಲಿ.
ಅಲ್ಲಲ್ಲ, ಸಮಸ್ಯೆಗಳದು ಅವ್ರು ಇದುವರೆಗೂ ಕೇಳಿದ್ದು ಪಶು ಆಹಾರ ರೇಟ್ ಕಡಿಮೆ ಐತೆ ಅಂದ್ಬಿಟ್ಟು ದರ ಜಾಸ್ತಿ ಐತೆ, ಅದು ಕೆ ಎಮ್ ಎಫ್ ಅಲ್ಲಿ ಕೊಡೋದು ಒಂದು. ಆಮೇಲೆ ಸಾಫ್ಟ್ವೇರ್ ಅಳವಡಿಸ್ಬೇಕು ಅಂತ ಇದ್ದಾರೆ ಹೊಸದಾಗಿ, ಅದರಲ್ಲಿ ಅಳವಡಿಸಿದ್ರೆ ಏನೇನು ಕಷ್ಟಗಳು ಬರುತ್ತೆ ಅಂತ ಕೇಳಿದ್ರು. ಸಾಫ್ಟ್ವೇರ್ ಅಳವಡಿಸಿ ಅಂದ್ಬಿಟ್ಟು ನಾವು ತೀರ್ಮಾನ ಮಾಡಿಲ್ಲ, ಒಕ್ಕೂಟದಿಂದ ಸರ್ಕಾರ ಆದೇಶ ಮಾಡುತ್ತೆ ಈ ಸಾಫ್ಟ್ವೇರ್ ಎಲ್ಲ ಪೂರ್ತಿ ಚೇಂಜ್ ಮಾಡಬೇಕು ಅಂದ್ಬಿಟ್ಟು. ಅದರಿಂದ ಏನೇನು ಅನಾನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಹೊರತು ಇನ್ನು ಇದನ್ನು ಆರ್ಡ್ರೇ ಆಗಿ ಈಗ ಆಗಿರೋದು ಆರ್ಡ್ರು ಇನ್ನೂ ಯಾರೂ ತೆಗೆದುಕೊತಾ ಇಲ್ಲ. ತೆಗೆದುಕೊಂಡ್ಮೇಲೆ ಏನೇನು ಸಮಸ್ಯೆ ಬರುತ್ತೆ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಈಗ ಸರ್ಕಾರದಲ್ಲೇನು ಚರ್ಚೆ ಮಾಡಬೇಕು, ಒಕ್ಕೂಟದಲ್ಲಿ ಚರ್ಚೆ ಮಾಡಬೇಕು, ಅದ್ರ ಬಗ್ಗೆ ಚರ್ಚೆ ಆಯ್ತಾ ಹೊರತು ಇನ್ಯಾವುದೋ ಸಮಸ್ಯೆ
ಅಲ್ಲ, ಪ್ರತಿ ಸಮಸ್ಯೆ ಸಮಸ್ಯೆ ಕೇಳ್ತಾರ, ಅದ್ರ ಒಂದು ಬಗೆಹರಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ. ಸಮಸ್ಯೆ ಪ್ರತಿಯೊಂದು ಸಾರಿಗೆ ಹಂತವಾಗಿ ಪ್ರತಿಯೊಂದು ಈಗ ನೋಡಿ, ನಮ್ಮ ಆನೇಕಲ್ ತಾಲೂಕಲ್ಲಿ ಯಾವೊಂದು ಸಮಸ್ಯೆ ಐತೆ, ಎಲ್ಲ ರಾಸು ಕಟ್ಟೋರಿಗೆ ಎಲ್ರಿಗೂ ಕೊಠಡಿ ಕೊಡ್ತಾ ಇದ್ದೀರಿ, ರಬ್ಬರ್ ಮ್ಯಾಟ್ ಕೊಡ್ತಾ ಇದ್ದೀರಿ, ಹಾಲು ಕ್ಯಾನ್ ಕೊಡ್ತಾ ಇದ್ದೀರಿ, ಡೈರಿ ಕಟ್ಟೋದಕ್ಕೆ ಐದು ಲ ಐದು ಹತ್ತು ಲಕ್ಷ ಗಂಟೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀರಿ, ಕಾರ್ಯದರ್ಶಿಯವರು ರಿಟೈರ್ಡ್ ಆದರೆ ಐದು ಲಕ್ಷ ಕೊಡ್ತಾ ಇದ್ದೀರಿ, ಪ್ರತಿಭಾ ಪುರಸ್ಕಾರ ಹನ್ನೆರಡು ಲಕ್ಷ ಕೊಡ್ತಾ ಇದ್ದೀರಿ ವರ್ಷಕ್ಕೆ. ಆಮೇಲೆ ಆಸ್ಪತ್ರೆವಾಗಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆದರೆ ಅವರು ಐವತ್ತು ಸಾವಿರ ಒಂದು ಲಕ್ಷ ಗಂಟೆ ಅದೊಂದು ಇಪ್ಪತ್ತು ಲಕ್ಷ ವರ್ಷಕ್ಕೆ ಕೊಡ್ತಾ ಇದ್ದೀರಿ. ಪ್ರತಿಯೊಂದು ಯಾವ ವರ್ಷದ ಈ ಹದಿನೈದು ವರ್ಷದ ನಾವು ಬಂದಾಗಿನಿಂದ ಸತತವಾಗಿ ಹದಿನೈದು ವರ್ಷದ ಎಲ್ಲ ತಾಲೂಕಿನ ಹೆಚ್ಚು ಸೌಲಭ್ಯಗಳನ್ನು ನಾನು ಆನೇಕಲ್ ತಾಲೂಕಲ್ಲಿ ಕೊಡಿಸ್ತಾ ಇದ್ದೀನಿ. ಯಾವ ಅನುದಾನ ವಾಪಸ್ ಇದುವರೆಗೂ ಹೋಗೇ ಇಲ್ಲ, ಇನ್ನು ಬೇರೆ ತಾಲೂಕಿಂದ ತಂದು ಕೊಡ್ತಾ ಇದ್ದೀನಿ.
ಬೇರೆ ತಾಲೂಕು ನಮ್ಮ ತಾಲೂಕು ಗುಣಮಟ್ಟ ಕಡಿಮೆ ಇದೆ ಅಂತ.